ಬಿಗ್ ಡಿಬೇಟ್ಗೆ ಮತ್ತೆ ಸ್ವಾಗತ. ವೆಂಕಟೇಶ್ ಅವರು, ನೀವು ಹೇಳ್ತಾ ಇದ್ರಿ ಆಗ್ಲೇ ಬ್ರೇಕಲ್ಲಿ, ಏನೋ ಗಾಂಧೀಜಿ ಅವರ ಬಗ್ಗೆ congress ವಿರುದ್ಧ ಆರೋಪಗಳನ್ನು ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ನೋವಾಗುತ್ತೆ ಅಂತ ಹೇಳಿ. ಆದ್ರೆ ಅವಾಗಿಂದ ನಾವು bjp ಯಾವ ರೀತಿ ನಡ್ಸ್ಕೊಂಡಿದೆ, ಈಗ ಯಾವ ರೀತಿ ಅವ್ರನ್ನ ನಡ್ಸ್ಕೊಳ್ಳೋಕ್ ಹೊರಟಿದೆ, ಗಾಂಧೀಜಿಯವರ ಹೆಸರು ಹೇಳ್ಕೊಂಡು ಯಾವ ರೀತಿ ಅವರ ತತ್ವ ಆದರ್ಶಗಳನ್ನ ಈಗ ಫಾಲೋ ಮಾಡೋಕ್ ಹೊರಟಿದೆ, ಅದರಿಂದ ಯಾವ ರೀತಿ ಲಾಭ ಮಾಡ್ಕೊಳ್ತಿದೆ ಅಂತ ಹೇಳಿ ಚರ್ಚೆ ಮಾಡ್ತಿದ್ವಿ. ಆದ್ರೆ congress ಆರಂಭದಿಂದಲೂ ಎಷ್ಟರ ಮಟ್ಟಿಗೆ ಗಾಂಧೀಜಿ ಅವ್ರನ್ನ ಬಳಸ್ಕೊಂಡಿದೆ, ಯಾವ ರೀತಿ ನಡ್ಸ್ಕೊಂಡಿದೆ?
ಮೇಡಮ್ ನೋಡಿ, ಈಗ ಮಾನ್ಯ ಕೃಷ್ಣ ಭಟ್ರವರು ಭಾಳ ದೀರ್ಘವಾಗಿ ಅವರ ಒಂದು ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಆರ್ಥಿಕ ನೀತಿ ಬಗ್ಗೆ ಮತ್ತು ಕೈಗಾರಿಕಾ ನೀತಿ ಬಗ್ಗೆ. ಗಾಂಧೀಜಿಗಿದ್ದಂಥ ಚಿಂತನೆಗಳೇ ಇವತ್ತು BJPಗಿರ್ತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿ ಇದು ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಗಿರ್ತಾರೆ. ನರೇಂದ್ರ ಮೋದಿಯವರು ಸಹಜವಾಗಿ ಇಂಡಸ್ಟ್ರಿಯಲೈಸೇಷನ್ ಬ್ಯಾಕ್ಗ್ರೌಂಡಿಂದಲೇ ಬಂದಿರತಕ್ಕಂಥವ್ರು. ಇದು ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಇವ್ರಿಗೆ ಪೂರಕವಾಗಿರ್ತಕ್ಕಂಥದ್ದು ಮಾತ್ರ ಗಾಂಧೀಜಿಯಿಂದ ಹೋಲಿಸ್ಕೊಂಡು ಮಾತಾಡ್ತಾರೆ. ಗಾಂಧೀಜಿಗೆ ಮುಖ್ಯವಾಗಿದ್ದಿದ್ದು ಸಾಮಾಜಿಕ ಚಿಂತನೆ. ಸಾಮಾಜಿಕ ಚಿಂತನೆ ಇವತ್ತು ಸಮಾಜ ಪರಿವರ್ತನೆ ಆಗಬೇಕು, ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳು ಧರ್ಮಗಳು ಒಗ್ಗೂಡಿ ಹೋಗಬೇಕು ಅನ್ನೋ ಅವರ ಚಿಂತನೆ ಏನಿತ್ತು. ನಾನಿವತ್ತು ಧೈರ್ಯವಾಗಿ ಹೇಳ್ತೀನಿ, ನಾನು ಕೂಡ ಒಂದು ಹಂತದಲ್ಲಿ ಶಾಲಾ ಸಮಯದಲ್ಲಿ RSSನಲ್ಲಿ ಇದ್ದವನು. ಗೊತ್ತು, ಎಲ್ಲ ಆಟ ಆಡ್ತಾ ಇರೋ ಮಕ್ಕಳು ನಾವು ಜೊತೆಲಿ ಸೇರ್ಕೊಂಡು ಆಟ ಆಡ್ತಾ ಇದ್ವಿ. ಆದರೆ ಎಷ್ಟು ಅಳಕಿದೆ ಅವರಲ್ಲಿ ಪ್ರತಿಯೊಬ್ಬರಲ್ಲೂ ಹೇಳ್ತೀನಿ, RSSನಲ್ಲಿ gandhi ಅಂದರೆ ಒಂದು ಏನೋ ಹಿಂದೂಗಳಿಗೆ ವೈರಿ, ಹಿಂದೂಗಳಿಗೆ ವೈರಿ ಅನ್ನೋ ಭಾವನೆ ನುಡ್ಸ್ಕೊಂಡ್ಬಿಟ್ಟಿದ್ರು.
ಅಲ್ಲ, ಆ ವಿಚಾರ ಬಿಡಿ ಸರ್, ಆ ವಿಚಾರ ಬಿಡಿ ಸರ್.
ಅದು ಅದು ಹಂತ ಹಂತವಾಗಿನೂ ಕೂಡ ಅಲ್ಲ ಹೇಳ್ಬಿಡ್ತೀನಿ, ನಾನು ಹೇಳ್ಬಿಡ್ತೀನಿ, ನಾನು ಅದನ್ನು ಅಲ್ಲಿಗೆ ಬರ್ತೀನಿ.
ಈಗ gandhi ಅವರನ್ನ, ಎಸ್ ಪ್ಲೀಸ್ ಕಂಟಿನ್ಯೂ
ಹಂತ ಹಂತವಾಗೂ ಕೂಡ ಅದನ್ನು RSS ಅಲ್ಲಿ ಸೇರಿದಂಥ ಯಂಗ್ಸ್ಟರ್ಸ್ಗೆ, ಹೊಸಬರಿಗೆ, ಅವ್ರಿಗೇನು ಗೊತ್ತಿಲ್ಲದಿದ್ರು ಕೂಡ ಈ ವಿಷಯವನ್ನು ತುಂಬಿಕೊಂಡೇ ಬಂದರು. ಗಾಂಧೀಜಿ ಅಂದರೆ ಹಿಂದೂಗಳಿಗೆ ವೈರಿ ಅನ್ನೋ ಇವತ್ತಿಗೂ ಅವ್ರು ಎಲ್ಲರ ಮನಸ್ಸಲ್ಲೂ ಆ ಎಳಕಿದೆ. ಅದನ್ನು ಬಿಟ್ಟು ಇವತ್ತು ಗೋಡ್ಸೆ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ RSS ಸಂಬಂಧಪಟ್ಟಂಥವ್ರೆ. RSSನಲ್ಲಿದ್ದಂಥ ಅಷ್ಟೂ ಜನಕ್ಕೂ ಕೂಡ gandhi ಹೆಂಗನ ಮುಗಿಸ್ಬೇಕು ಅನ್ನೋ ಚಿಂತನೆ ಖಂಡಿತ ಇದ್ದಿತ್ತು.
ಸರ್. ನನ್ನ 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 ಪ್ರಶ್ನೆಗೆ ನೇರವಾದ ಉತ್ತರ ಬೇಕು ಸರ್, ನೇರವಾದ ಉತ್ತರ ಬೇಕು.
ಇವ ಬರ್ತೀನಿ, ಅಲ್ಲಿಗೆ ಬರ್ತೀನಿ ಮೇಡಮ್. ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತಿತ್ತು, ಅದು ಗಂಟೆಯನ್ನ ಗೋಡ್ಸೆ ಕಟ್ಟಿದ್ರು.
ಆರ್ ಆರ್
ಅದಕ್ಕೆ ಇವರು ಓಪನ್ ಆಗಿ ಎಲ್ಲೂ ಕೂಡ ಗೋಡ್ಸೆನ ವಿರೋಧ ಮಾಡಿಲ್ಲ. ಇವತ್ತು ಅವ್ರಿಗೆ ಅಧಿಕಾರ ಬಂದಿದೆ, ಇವತ್ತು ಮನೆ ಹಾಕಕ್ಕೆ ಹೋಗ್ತಿದ್ದಾರೆ, ದೇವಸ್ಥಾನ ಕಟ್ಟಕ್ಕೆ ಹೋಗ್ತಾ ಇದ್ದಾರೆ. ಈ ಎಲ್ಲ ಅಂಗಸಂಸ್ಥೆಗಳು ಕೂಡ ಒಂದು ರೀತಿಯಲ್ಲಿ RSS ಸಂಬಂಧಪಟ್ಟಂಥದ್ದೇ.
ಅಂದ್ರೆ ಪರೋಕ್ಷವಾಗಿ ಸಹಕಾರ ಕೊಡ್ತಿದೆ ಅಂತ ನೀವು ಹೇಳ್ತೀರಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಖಂಡಿತ RSS ಸಂಬಂಧಪಟ್ಟಿರೋದು ಇವತ್ತಿಗೂ ಕೂಡ ರಿಮೋಟ್ ಕಂಟ್ರೋಲ್ ಇರೋದು ಕೇಂದ್ರ ಸರ್ಕಾರದದ್ದು RSS ನಾಗ್ಪುರದಲ್ಲೇ. ಅದು ಒಂದಂತ. ಇವತ್ತು congress ಏನಂದರೆ ಎಷ್ಟು ಮಟ್ಟಕ್ಕೆ gandhi ತತ್ವಗಳನ್ನ ಕಾಪಾಡ್ಕೊಂಡು ಅವ್ರ ಸಿದ್ಧಾಂತಗಳನ್ನ ಕಾಪಾಡ್ಕೊಂಡು ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ನಮ್ಮ ದೇಶದಲ್ಲಿದೆ ಅಂದರೆ ಅದು ನಾನು ಎದೆ ಮುಟ್ಕೊಂಡು ಹೇಳ್ತೀನಿ, ಅದು congress ಪಕ್ಷ.
ಅಲ್ಲ ಸರ್, congress ಪಕ್ಷ ಆರಂಭದಲ್ಲಿ congress ಪಕ್ಷದ ಅಧ್ಯಕ್ಷರಾಗಿದ್ದವರು ಗಾಂಧೀಜಿಯವರು. ಅದಾದ ನಂತರ ನೆಹರು ಅವರು ಪ್ರಧಾನಿಯಾದ ನಂತರ ಅದಾದ ನಂತರದ ದಿನಗಳಲ್ಲಿ ಯಾವ ರೀತಿಯಾಗಿ ಗಾಂಧೀಜಿ ಅವರ ಮಾತುಗಳನ್ನ ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ congress ಆಗ್ತಿದೆ ಅನ್ನುವಂಥದ್ದು ಪ್ರಶ್ನೆ. ಈಗ ಕೃಷ್ಣ ಭಟ್ ಅವರಿಂದಲೂ ಕೂಡ, ರವೀಂದ್ರ ಭಟ್ ಅವರಿಂದ ನಾನು ಇದಕ್ಕೆ ಉತ್ತರ ಪಡ್ಕೊಳ್ತೀನಿ. congress ನಿಜವಾಗ್ಲೂ ಗಾಂಧೀಜಿಯವರ ತತ್ವ ಆದರ್ಶಗಳನ್ನ ಅಂದಿನಿಂದ ಇಲ್ಲಿ ತನಕ ಪಾಲಿಸ್ಕೊಂಡು ಬರ್ತಿದೆ ಅಂತ ನಿಮ್ಗೆ ಅನ್ಸುತ್ತೆ ಸರ್? ಯಾಕಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಸ್ವಾತಂತ್ರ್ಯ ಬಂದ ನಂತರ ಗಾಂಧೀಜಿ ಅವರಿಗೆ ತುಂಬಾ ಹುಷಾರಿಲ್ಲ, ಹಾಸ್ಪಿಟಲ್ ನಲ್ಲಿದ್ರು. ಆಗ ಮುಂದೆ ಸ್ವತಂತ್ರ ಭಾರತದ ಕಲ್ಪನೆಗಳು ಹೇಗಿರ್ಬೇಕು ಅನ್ನುವಂಥದ್ದನ್ನ ಕೂತ್ಕೊಂಡು ಚರ್ಚೆ ಮಾಡ್ಬೇಕಾದ್ರೆ ನೆಹರು ಅವರು ಹಾಸ್ಪಿಟಲ್ಗೆ ಹೋಗಿರ್ತಾರೆ. ಅವರ ಆಪ್ತರಾದಂತಹ ಇಬ್ಬರ ಆಪ್ತರಾದಂತಹ ಕುಮಾರಪ್ಪ ಅವರು ಕೂಡ ಇದ್ದಂತಹ ಸಂದರ್ಭದಲ್ಲಿ ಹೇಗಿರ್ಬೇಕು ಸ್ವತಂತ್ರ ಭಾರತದ ಕಲ್ಪನೆ ಹೇಗಿರ್ಬೇಕು ಅನ್ನುವಂಥದ್ದನ್ನ ಗಾಂಧೀಜಿ ಹೇಳೋದನ್ನ ನೋಟ್ ಮಾಡ್ಕೊಂಡ್ರಂತೆ ನೆಹರು ಅವರು, ಸುದೀರ್ಘವಾಗಿ ಚರ್ಚೆ ಮಾಡಿದ್ರಂತೆ. ಅದಾದ ನಂತರ ಕುಮಾರಪ್ಪ ಅವರು ಅವ್ರು ಬರ್ಕೊಂಡಿದ್ನೆಲ್ಲ ತಗೊಳ್ತಾರೆ, ತಗೊಂಡು ಅದನ್ನ ಹರಿದು ಬಿಸಾಕ್ತಾರೆ. ಯಾಕೆ ಹೀಗ್ ಮಾಡಿದ್ರಿ ಅಂತ ಕೇಳಿದ್ರೆ, ನೀವಲ್ಲಿ ಹೋಗಿನೂ ಅದೇ ಮಾಡೋದು, ಅದಕ್ಕೆ ನಾನು ಈಗಲೇ ಮಾಡ್ತಿದೀನಿ ಅಂತ. ಅಂದ್ರೆ ಅಷ್ಟರ ಮಟ್ಟಿಗೆ ಗಾಂಧೀಜಿ ಅವ್ರನ್ನ ದೂರ ಇಡ್ತಾ ಬಂತು congress ಆರಂಭದಿಂದನೂ ಅಂತ.
ಇಲ್ಲ, congress ಏನು ಬಹಳ
ಅಲ್ಲ, ಇವ್ರು ಹೇಳ್ತಾರಲ್ಲ ನಾವು ತತ್ವ ಆದರ್ಶಗಳನ್ನ ಫಾಲೋ ಮಾಡ್ತೀವಿ ಅಂತ.
ಇಲ್ಲ, ನಿಜ. ಈಗ
mahatmagandhi ಅನ್ನೋದಕ್ಕೆ ಹೋಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎಲ್ಲ ಬಂದ್ಬಿಟ್ಟಿದೆ.
ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಹೋಲಿಸ್ಬೇಡಿ.
ಆ ಗಾಂಧಿಗಳನ್ನ ಸೇರಿಸ್ಕೊಂಡಿದ್ದಾರೆ ಅಷ್ಟೇ.
ಇಲ್ಲ ಇಲ್ಲ, ಹೋಲಿಸ್ಬೇಡಿ. ಮಹಾತ್ಮ ಗಾಂಧಿಗೂ ರಾಹುಲ್ ಗಾಂಧಿಗೋ ಅಥವಾ ಸೋನಿಯಾ ಗಾಂಧಿಗೋ ಇನ್ನೊಂದು gandhi ಅನ್ನುವ ಬರೇ gandhi ಅನ್ನುವ ಹೆಸರು ಎಷ್ಟು ಅಪಭ್ರಂಶ ಆಗಿದೆ ನಮ್ಮಲ್ಲಿ.
ಅಲ್ಲ, gandhi gandhi ಅನ್ನೋದನ್ನ ಈ ರೀತಿ ಬಳಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಅವರು.
ನಾವು ಸಿನಿಮಾ ಟಾಕೀಸಲ್ಲೂ gandhi ಕ್ಲಾಸ್ ಅಂತ ಹೇಳ್ತೀವಿ, ಹಂಗಲ್ಲ ಅದು. ಮಹಾತ್ಮ ಗಾಂಧಿಯನ್ನಷ್ಟನ್ನೇ ನಾವು ಗಮನದಲ್ಲಿಟ್ಟುಕೊಳ್ಳೋದಾದರೆ congress ಕೂಡ ಅದನ್ನು ಪಾಲನೆ ಮಾಡಿದೆ. ಗಾಂಧಿಯವರ ಎಲ್ಲ ಅಂಶಗಳನ್ನು ಅವರು ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ನನಗೂ ಅನ್ಸೋದಿಲ್ಲ. Congress
ಒಂದು ಮಾತು ಹೇಳಲ್ಲ ಹರಿಶ್ಚಂದ್ರ ಭಟ್ರೆ, 1945ರಲ್ಲಿ ನೆಹರೂರವರು ಗಾಂಧೀಜಿಗೆ ಒಂದು ಪತ್ರ ಬರೆದರು. 28ರಲ್ಲಿ ಗಾಂಧೀಜಿಯವರು ಒಂದು ಬರೆದಿದ್ದರು. ಅವರು ಸ್ವದೇಶಿ ಆರ್ಥಿಕ ಚಿಂತನೆಯನ್ನು, ಸ್ವದೇಶಿ ನೀತಿ ಏನಾಗಬೇಕು ಅಂತನ್ನೋದನ್ನು ಅದರಲ್ಲಿ ಅವರು ಉಲ್ಲೇಖ ಮಾಡಿದ್ದರು. ಅದಾದ ಮೇಲೆ ಮತ್ತೆ ಪುನಃ 18 ವರ್ಷಗಳ ನಂತರ ಮತ್ತೊಮ್ಮೆ ಅದನ್ನೇ ಅವರು ನೆಹರೂರವರಿಗೆ ಬರೆದರು. congress ಸಿನ ಇದು ಸಭೆ ನಡೀತಾ ಇದ್ದ ಸಂದರ್ಭದಲ್ಲಿ ನೆಹರು ಅದಕ್ಕೆ ಉತ್ತರ ಕೊಟ್ಟರು, ಮಹಾತ್ಮಾಜಿ, ನೀವು 18 ವರ್ಷದ ಹಿಂದೆ ನೀವು ಈ ವಿಚಾರಗಳನ್ನು ಹೇಳಿದ್ದಾಗ ನಾನು ಅವತ್ತಿನ ದಿವಸನೇ ನನಗೆ ಇದರ ಬಗ್ಗೆ ಅಸಮ್ಮತಿಯನ್ನು ವ್ಯಕ್ತಪಡಿಸಿದ್ದೆ. 18 ವರ್ಷಗಳ ನಂತರ ಇವತ್ತಿಗೂ ಕೂಡ ನಿಮ್ಮ ವಿಷಯದ ಬಗ್ಗೆ ನನಗೆ ಸ್ವಲ್ಪ ಕಿಂಚಿತ್ತೂ ಕೂಡ ನನಗೆ ಇದರಲ್ಲಿ ಸಹಮತ ಇಲ್ಲ. ನಿಮ್ಮ ವಿಚಾರಗಳನ್ನೇನಾದರೂ ಇಟ್ಕೊಳ್ಳೋದಾದರೆ ನಾವು 18ನೇ ಶತಮಾನಕ್ಕೆ ವಾಪಸ್ ಹೋಗಬೇಕಾಗತ್ತೆ, ದೇಶವನ್ನು ವಾಪಸ್ ತಗೊಂಡು ಹೋಗಬೇಕಾಗತ್ತೆ ಅಂತ. ಅಂದರೆ ಗಾಂಧೀಜಿಯವರ ಆರ್ಥಿಕ ಚಿಂತನೆಗೂ ನೆಹರೂರವರ ಆರ್ಥಿಕ ಚಿಂತನೆಗೂ ಪ್ರಾರಂಭದಿಂದನೇ ಹೊಂದಾಣಿಕೆ ಇರಲಿಲ್ಲ ಅನ್ನೋದು.
ಅಲ್ಲ, ಆದರೂ ಇಲ್ಲೊಂದು ಗಮನಿಸಬೇಕು, ನೇರವಾಗಿ ಮುಖಕ್ಕೆ ನೇರವಾಗಿ ಹೇಳಿದ್ದಾರೆ, ಬೆನ್ನಿಗೆ ಚಾಕು ಹಾಕಿಲ್ಲ.
ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಹಿಂದೆ ಮಾತಾಡ್ತಕ್ಕಂಥದ್ದು ನೇರವಾಗಿ ಮಾತಾಡೋದು ನುಡಿ ಇದೆಯಲ್ಲ, ಅದು ಅಭಿಪ್ರಾಯಗಳನ್ನ
ಆ ವಿಷಯಕ್ಕೆ ನಾನು ಬರಲಿಲ್ಲ.
ಅಭಿಪ್ರಾಯ ಹಂಚ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ?
ಮಧ್ಯದಲ್ಲಿ ಒಂದು ಘಟನೆಯನ್ನ ಹೇಳ್ಬೇಕು ನಾನು.
ಗಾಂಧೀಜಿಯವರ ಚಿಂತನೆಯನ್ನು ಯಾವತ್ತೂ ಒಪ್ಪಿರಲಿಲ್ಲ ಅನ್ನೋದು ಅಷ್ಟೇ ಪಾಯಿಂಟ್ ಔಟ್
ಅಲ್ಲ,
ಅದು ಅಭಿಪ್ರಾಯಗಳು ಭಿನ್ನ
ಮಾಡಿ.
ಇನ್ನೂ ಒಂದು, ಸ್ವತಂತ್ರ ಬಂದ ನಂತರ congress ಅನ್ನ ವಿಸರ್ಜನೆ ಮಾಡಿ ಅಂತ ಗಾಂಧೀಜಿಯವರು ಹೇಳ್ತಾರೆ.
ಇರ್ತದೆ
ಆದ್ರೆ ನೆಹರು ಸೇರಿದಂತೆ ಇನ್ನಿತರ ಪ್ರಮುಖರು ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕೆ? ಅಧಿಕಾರನೇ ಮುಖ್ಯವಾಗಿತ್ತ? ಅಧಿಕಾರದ ಹಪಹಪಿ congress ಗೆ ಅವಾಗಿಂದನೂ ಕೂಡ ಇತ್ತ ಅನ್ನುವಂಥದ್ದು.
ಅದು ಈಗ congress ಹೋದೆ ಇನ್ನೊಂದು ಪಕ್ಷ ಬರ್ತಿತ್ತು, ನೆಹರು ನೇತೃತ್ವದಲ್ಲಿ ಇನ್ನೊಂದು ಪಕ್ಷ ಬರ್ತಿತ್ತು, ಅದೇನು ಬಹಳ ವ್ಯತ್ಯಾಸ ಆಗ್ತಿರ್ಲಿಲ್ಲ. ಆದರೆ ನಾನು ಹೇಳುವುದು ಇಡೀ ದೇಶದ ರಾಜಕಾರಣಿಗಳಿಗೆ ಗಾಂಧೀಜಿ ಹೇಗೆ ಮುಖ್ಯ ಆಗ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಘಟನೆ ಹೇಳ್ತೇನೆ. ನಾನು ಸಾಬರಮತಿ ಆಶ್ರಮಕ್ಕೆ ಹೋದಾಗ ಅಲ್ಲಿಯ ಮ್ಯೂಸಿಯಂ ನೋಡ್ತಾ ಇದ್ದೆ. ಅಲ್ಲಿ ಭಾಳ ಅದ್ಭುತವಾದ ಒಂದು ಇದು ಗಾಂಧಿಯ ಘಟನೆ, ಜೀವನದಲ್ಲಿ ಏನೇನು ಘಟನೆಗಳು ನಡೆದೇವಲ್ಲ ಅದನ್ನೆಲ್ಲ ಬರೆದಿಟ್ಟಿದ್ದಾರೆ. ಅಲ್ಲೊಂದು ಇನ್ಸಿಡೆಂಟ್ ಬರುತ್ತೆ. gandhi ಆಶ್ರಮಕ್ಕೆ ಸರ್ದಾರ್ ವಲ್ಲಭಾಯಿ ಪಟೇಲು ಖಜಾಂಚಿ ಆಗಿರ್ತಾರೆ. ಆಶ್ರಮಕ್ಕೆ ಬಂದ ದುಡ್ಡನ್ನೆಲ್ಲ ಅವರು ಸಂಗ್ರಹ ಮಾಡಿ ಬ್ಯಾಂಕಿಗೆ ಕಟ್ತಾರೆ. ಒಂದ್ಸಲ ಏನಾಗುತ್ತೆ, ಇವರು ಸಂಜೆ ಎಲ್ಲ ದುಡ್ಡನ್ನೆಲ್ಲ ಎಣಿಸಿ ಬೀರುನಲ್ಲಿ ಇಟ್ಟಿದ್ದಾರೆ. ಆಗ ಪಟೇಲ್ರ ಗೆಳೆಯ ಒಬ್ಬ ಬಂದು ಅವ್ರ ಹತ್ರ ನನಗೊಂದು ಸ್ವಲ್ಪ ದುಡ್ಡು ಬೇಕು ಅಂತ ಕೇಳ್ತಾರೆ. ಆಗ ಇವರು ಹೇಳ್ತಾರೆ, ಇಲ್ಲ ಅದು ಆಶ್ರಮದ ದುಡ್ಡು ಕೊಡಕ್ಕೆ ಬರಲ್ಲ. ಆವಾಗ ಇಲ್ಲ, ನೀನು ನಾಳೆ ಬೆಳಿಗ್ಗೆ ಬ್ಯಾಂಕಿಗೆ ಕಟ್ಟೋದಕ್ಕಿಂತ ಮುಂಚೆನೇ ವಾಪಸ್ ಕೊಡ್ತೇನೆ ನಾನು ದುಡ್ಡು, ಈಗ ಅದು ಬೀರುನಲ್ಲಿದೆ, ಏನೂ ಪ್ರಯೋಜನ ಆಗಲ್ಲ, ಅದು ಅದೇನು ಬೆಳೆಯೋದಿಲ್ಲ ಅಲ್ಲಿ, ನಾಳೆ ಬೆಳಗ್ಗೆ ಕೊಡ್ತೇನೆ. ಭಾಳ ಪರಿಪರಿಯಾಗಿ ಬೇಡ್ಕೊಂಡ ಮೇಲೆ ಪಟೇಲರು ಕೊಡ್ತಾರೆ ದುಡ್ಡನ್ನು. ಇವರು ಅದನ್ನು ಬಳಸ್ಕೋತಾರೆ. ಬಟ್ ಹೇಳಿದ ರೀತಿಯಲ್ಲೇ ಮಾರನೇ ದಿವಸ ಇವರು ಬ್ಯಾಂಕಿಗೆ ಕಟ್ಟೋಕ್ಕಿಂತ ಮುಂಚೆನೇ ತಂದು ಕೊಡ್ತಾರೆ ಹಣವನ್ನು, ಇವರು ಬ್ಯಾಂಕಿಗೆ ಕಟ್ತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಏನೂ ಅನ್ಯಾಯ ಆಗಿಲ್ಲ ಅಲ್ವಾ? 3 ದಿವಸ ಆದಮೇಲೆ ಗಾಂಧೀಜಿ ಗೊತ್ತಾಗುತ್ತೆ ಹಿಂಗೊಂದು ಘಟನೆ ನಡೆದಿದೆ ಆಶ್ರಮದಲ್ಲಿ ಅಂತ. ಆಗ ಗಾಂಧೀಜಿ ಪಟೇಲರನ್ನ ಕೇಳ್ತಾರೆ, ಆಯ್ತಾ ಅಂತ. ಹೌದು ಅಂತ ಹೇಳ್ತಾರೆ. ಆಗ ಗಾಂಧೀಜಿ ಹೇಳ್ತಾರೆ, ನಿಜ ಅಲ್ಲಿ ವೇಸ್ಟ್ ಆಗ್ತಿತ್ತು ಹಣ, ನೀನು ಅದನ್ನು ನಿನ್ನ ಗೆಳೆಯನಿಗೆ ಸಹಾಯ ಮಾಡಿದೆ, ಎಲ್ಲ ಸತ್ಯ. ಆದರೆ ನಿನ್ನ ಗೆಳೆಯನಿಗೆ ಅನುಕೂಲ ಮಾಡಿಕೊಡ್ಲಿಕ್ಕಾಗಿ ಜನ ದುಡ್ಡು ಕೊಟ್ಟಿದ್ದಲ್ಲ, ಅದು ಆಶ್ರಮಕ್ಕೆ ಕೊಟ್ಟ ದುಡ್ಡು.
ಹ್ಮ್
ಆ ದುಡ್ಡನ್ನು ನೀನು ನಿನ್ನ ಗೆಳೆಯನಿಗೆ ಕೊಟ್ಟಿದ್ದಕ್ಕಾಗಿ ಇದು ಮಿಸ್ಯೂಸ್ ಆಫ್ ಪಬ್ಲಿಕ್ ಮನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೇಳಿ ಈ ದೇಶದ ಉಕ್ಕಿನ ಮನುಷ್ಯ ಅಂತ ನೀವು ಯಾರನ್ನು ಕರಿತೀರಲ್ವ, ಅವನ್ನ 3 ದಿವಸ ಉಪವಾಸ ಕೊಂಡಿರ್ತಾರೆ ಅವರು. ಯಾರು? ಗಾಂಧೀಜಿ. ನನಗೆ ಇಷ್ಟು ಸಣ್ಣ ಒಂದು ವಿಷಯವನ್ನು ಗಾಂಧೀಜಿ ಹೇಳೋದು. ಇವತ್ತು ನಾವು 1,75,000 ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ ಮಾಡ್ತೇವೆ.
ಕರೆಕ್ಟ್.
ಅದು ನಮಗೆ, ನಾನು ಕಾಲ ಬದಲಾಗಿದೆ ನಿಜ, ಕಾಲ ಬದಲಾಗಿರ್ಬೋದು, ಆದರೆ ನಮ್ಮ ಮೂಲ ತತ್ವ ಬದಲಾಗಬಾರ್ದಲ್ಲ. ಈಗ 1948ರಲ್ಲಿ ವಿಶ್ವಸಂಸ್ಥೆಯಲ್ಲಿ ಒಂದು ವ್ಯವಸ್ಥೆ ಇದೆ. ಆ ದೇಶದ ಯಾರು ಒಬ್ಬ ನಾಯಕ ಸತ್ತರೆ ಬಾವುಟವನ್ನು ಅರ್ಧಕ್ಕೆ ಹಾರಿಸ್ತಾರೆ.
ಕರೆಕ್ಟ್.
ಆದರೆ 48ರಲ್ಲಿ ವಿಶ್ವಸಂಸ್ಥೆ ಎಲ್ಲ ಬಾವುಟಗಳನ್ನು ಅರ್ಧಕ್ಕೆ ಹಾರಿಸಿದ್ರು. ಯಾರೋ ಒಬ್ರು ಕೇಳ್ತಾರೆ, ಯಾಕೆ ಅರ್ಧಕ್ಕೆ ಹಾರಿಸಿದಿರಿ ಅಂತ. ಆಗ ಅವರು ಹೇಳ್ತಾರೆ, ಸತ್ತಿದ್ದು mahatmagandhi ಅಲ್ಲ, ಹ್ಯುಮ್ಯಾನಿಟಿ ಅಂತ ಹೇಳ್ತಾರೆ.
ಕರೆಕ್ಟ್.
ಮಾನವೀಯತೆ ಸತ್ತೋಯ್ತು
ಮೇಡಮ್.
ಹ್ಮ್
ಅಂತ ಹೇಳ್ತಾರೆ.
ಒಂದು
ಆ ಕಾರಣಕ್ಕಾಗಿ ಇಡೀ ವಿಶ್ವಕ್ಕೆ ಬೆಳಕಾಗಬಹುದಾದ ಒಬ್ಬ ಗಾಂಧಿಯನ್ನ, ಹೌದು, ವಿಶ್ವಮಾನವ ಒಪ್ಕೊಳ್ತಾರೆ.
ಯಾಕಂದ್ರೆ ಅಲ್ಲ, ಗಾಂಧೀಜಿ ಅವರನ್ನ ಹಾಗಾಗಿ ವಿಶ್ವ ಮಾನವ ಅಂತೇಳಿ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಜೊತೆಗೆ ಭಾರತಕ್ಕೆ ಸ್ವತಂತ್ರ ಸಿಕ್ಕ ನಂತರ ಬೇರೆ ಅನೇಕ ರಾಷ್ಟ್ರಗಳು ಸ್ವತಂತ್ರವನ್ನ ಕಂಡ್ವು.
ಹೌದು ಹೌದು,
ಭಾರತದ ಮಹಾತ್ಮ ಗಾಂಧೀಜಿಯವರು ಅವರೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕವಾದ್ರು.
ಪ್ರೇರಣೆ ಆಗಿದ್ರು. ಹೌದು
ಚಳುವಳಿ ಅಂದ್ರೆ ಏನು, ಉಪವಾಸ ಅಂದ್ರೆ ಏನು ಅನ್ನೋದು, ಪ್ರತಿಭಟನೆ ಅಂದ್ರೆ ಏನು, ಇವೆಲ್ಲವನ್ನು ಕೂಡ ತೋರ್ಸ್ಕೊಟ್ಟಿದ್ದೆ ಗಾಂಧೀಜಿ ಅವರು.
ಹೌದು ಹೌದು, ಅದು ಮುಖ್ಯ ಆಗಬೇಕು
ಅಹಿಂಸೆ
ಅಹಿಂಸೆ ಮುಖ್ಯವಾಗಿ.
ಅಂತ ನಾನು ಹೇಳೋದು. ಆ ನಿಲುವಿದೆಯಲ್ಲ, ನಾವು ಬಟ್ಟೆ ಯಾವ್ದು ಹಾಕ್ಕೋತೇವೆ, ಕೈಗಾರಿಕೆ ಯಾವ್ದು ಮಾಡ್ತೇವೆ, ಅದಲ್ಲ ಇವತ್ತಿನ ಇದ್ರೊಳಗೆ. ಅವರು ಗುಡಿ ಕೈಗಾರಿಕೆ ಅಂತಲೇ ಹೇಳ್ತಿದ್ರು, ಸ್ವದೇಶಿ ನಿರ್ಮಾಣ ಅಂತಲೇ ಹೇಳ್ತಿದ್ರು. ಆದರೆ ಅವರು ಸರಳತನ ಇತ್ತಲ್ಲ, ಅದು ಇವತ್ತಿನ ರಾಜಕಾರಣಿಗಳಿಗೆ, ಅದು congress ಆಗಲಿ BJP ಆಗಲಿ ಯಾವುದೇ ಪಕ್ಷ
ಹ್ಮ್ ಹ್ಮ್
congress ಯಾವುದೇ ಪಕ್ಷದಲ್ಲೂ ಕೂಡ ಹೇಳ್ಬೇಕಾಗತ್ತೆ ಇವತ್ತು.
ಆಗಲಿ, ಆ ಪಕ್ಷಕ್ಕೆ ಅದು ಆಗಬೇಕು ಅಂತ ನಾನು ಹೇಳ್ತೀನಿ.
ಮೇಡಮ್, ಒಂದು ಹೇಳ್ತೀನಿ, ಇವತ್ತು ಗಾಂಧೀಜಿಯವರು ಕಾಲದಲ್ಲಿ ನಾವು ಹುಟ್ಟಿರಲಿಲ್ಲ, ಓದಿದ್ದೀವಿ, ಕೇಳಿದ್ದೀವಿ ಅಷ್ಟೇ.
ಸಂಕ್ಷಿಪ್ತವಾಗಿ ಸರ್, ಸಮಯದ ಅಭಾವ ಇದೆ.
ನೋಡಿರೋದನ್ನು ಕಂಡಿರೋದನ್ನು ಒಂದು ವಿಷಯ ಹೇಳ್ತೀನಿ. ಬಾಪೂಜಿ mahatmagandhi ನಂತರ ನಾವು ಕಂಡಂಥ ಆ ಒಂದು ಆದರ್ಶಗಳಿರ್ತಕ್ಕಂಥ ವ್ಯಕ್ತಿ ಅಂದರೆ ಒಂದು ಮಟ್ಟಕ್ಕೆ ಅಣ್ಣಾ ಹಜಾರೆ. ಅಣ್ಣಾ ಹಜಾರೆ ಆ್ಯಂಟಿ ಕರಪ್ಷನ್ ಬಗ್ಗೆ ಹೋರಾಟ ಮಾಡಿದ್ರು.
ಕರೆಕ್ಟ್.
ಏನು forum, India against corruption forum ಅಂತ ಮಾಡಿ. ಅವ್ರ ಸಿದ್ಧಾಂತ ಏನಿತ್ತು, ರಾಜಕೀಯವಾಗಿ ಪ್ರವೇಶ ಮಾಡಬಾರ್ದು ಅಂತ. ಆ ಒಂದು ಹೋರಾಟದಲ್ಲಿ ಗುರುತಿಸ್ಕೊಂಡಂಥವ್ರು ಇವತ್ತೇನು ಮಾಡ್ತಾ ಇದ್ದಾರೆ, ರಾಜಕೀಯ ಹೋರಾಟದಲ್ಲೇ ಇಳಿದು ಅವರು ಸ್ವಾರ್ಥಕ್ಕಾಗಿ ರಾಜಕೀಯ ಬೆಳೆಸ್ಕೊಳ್ತಾ ಇದ್ದಾರೆ.
ಅಂದ್ರೆ ಗಾಂಧೀಜಿ ಅವರ ಮೂಲ ತತ್ವವನ್ನ ಯಾರೂ ಕೂಡ ಅನುಸರಿಸಕ್ ಆಗೋದೇ ಇಲ್ಲ ಪ್ರಸ್ತುತ ದಿನಗಳಲ್ಲಿ ಅನ್ನೋದನ್ನ ಇದರಿಂದ ಅರ್ಥ ಮಾಡ್ಕೊಳ್ಬೇಕು.
ಎಲ್ಲಿ ಯಾರು ಕೇಳ್ತಾ ಇದ್ದಾರೆ? ಮೇಲ್ನೋಟಕ್ಕೆಲ್ಲ ತೋರಿಸ್ತಾ ಇದ್ದಾರೆ, ಎಲ್ಲವನ್ನು ಮುಖವಾಡ ಧರಿಸ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಮುಖವಾಡ ಧರಿಸ್ಕೊಂಡು ಇವತ್ತಿಗೂ ಮಾಡ್ತಾ ಇದ್ದಾರೆ.
ಎಸ್ ಎಸ್ ಸರ್, ನಿಮ್ ಮೂರು ಜನ ಕೂಡ ಗಾಂಧೀಜಿ ಅವರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ರಿ. ಗಾಂಧೀಜಿ ಹಾಗೆ ಗೋಡ್ಸೆ ಬಗ್ಗೆ ಅನೇಕ ಅಭಿಪ್ರಾಯಗಳಿವೆ ಎಲ್ಲರಲ್ಲೂ ಕೂಡ. ಅದು ಇಲ್ಲಿಗೆ ಮುಗಿಯುವಂಥದ್ದಲ್ಲ, ಅದಕ್ಕೆ ತಾರ್ಕಿಕ ಅಂತ್ಯ ಇಲ್ಲಿ ತನಕ ಸಿಕ್ಕಿಲ್ಲ, ಮುಂದೆ ಯಾವತ್ತು ಸಿಗುತ್ತೋ ಗೊತ್ತಿಲ್ಲ. ಆದ್ರೂ ಇವತ್ತು ನಾವು ಗಾಂಧೀಜಿ ಅವ್ರನ್ನ ಸ್ಮರಣೆ ಮಾಡಲೇಬೇಕು. ಯಾಕಂದ್ರೆ ಅವರು ಏನೇ ಆಗಿರ್ಬೋದು, ಅವ್ರಿಗೂ ಕೂಡ ಅನೇಕ ದೌರ್ಬಲ್ಯಗಳಿರ್ಬಹುದು, ಅನೇಕ ತಪ್ಪು ನಿರ್ಧಾರಗಳನ್ನ ಕೈಗೊಂಡಿರಬಹುದು. ಆದ್ರೆ ವಿಶ್ವ ಮಾನವ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ ಅವರನ್ನ. ನಮ್ಮ ಭಾರತಕ್ಕೆ ಸ್ವತಂತ್ರ ತಂದ್ಕೊಟ್ಟಿದ್ದಾರೆ, ಒಂದು ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಇವತ್ತಿನ ದಿನ ನೆನಪು ಮಾಡ್ಕೊಳ್ಬೇಕು. ಧನ್ಯವಾದ ನಿಮ್ಮ ಮೂರು ಜನರಿಗೂ ಕೂಡ. ಎಸ್, ಗಾಂಧೀಜಿ ಅವರು ಹಾಗೆ ಗೋಡ್ಸೆ ಬಗ್ಗೆ ಸಾಕಷ್ಟು ಅಭಿಪ್ರಾಯ ಭೇದಗಳು ಎಲ್ರಿಗೂ ಕೂಡ ಇದೆ. ಅದನ್ನ ಬದಿಗಿಟ್ಟು ನೋಡೋದಾದ್ರೆ ಗಾಂಧೀಜಿ ಹಿಂದೆ, ಇಂದು ಹಾಗೆ ಮುಂದು ಪ್ರತಿ ದಿನ ಕೂಡ ಯಾವ ಕಾಲಕ್ಕೂ ಕೂಡ ಅವರು ಮಹಾತ್ಮನೆ ಅಂತ ಹೇಳ್ತಾ ಅವರ ಆದರ್ಶ ತತ್ವಗಳನ್ನ ನಾವೆಲ್ಲರೂ ಕೂಡ ಇಂದಿನ ದಿನಗಳಲ್ಲಿ ಮುಂದೆಯೂ ಕೂಡ ಅನುಸರಿಸಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಸಮಯ ಸಮಾಚಾರ ನಿರಂತರ.